ಎಲ್ಲರಿಗೂ ನಮಸ್ಕಾರ. ಇಂದಿನಿಂದ ನಾನು ಇಂಗ್ಲಿಷ್ ಲೇಖಕ ಜಾರ್ಜ್ ಥಾಮ್ಸನ್ ಅವರು ಬರೆದಿರುವ An Essay on Religion ಗ್ರಂಥದ ಕನ್ನಡ ಅನುವಾದ ಮತಧರ್ಮ ಒಂದು ಪ್ರಬಂಧ ಎಂಬ ಕೃತಿಯನ್ನು ಓದಲಿದ್ದೇನೆ. ಬೆಂಗಳೂರಿನ ಮಾ ಲೆ ಪ್ರಕಾಶನದವರಿಂದ ಕ್ರಿಸ್ತಶಕ ಎರಡು ಸಾವಿರದ ಒಂಬತ್ತರಲ್ಲಿ ಈ ಕೃತಿ ಪ್ರಕಟಣೆಗೊಂಡಿದೆ. ಜಾರ್ಜ್ ಥಾಮ್ಸನ್ ಅವರ ಪರಿಚಯ. George Thomson British classical scholar, Marxist philosopher ಮತ್ತು scholar of the Irish language. George Thomson ಅವರು ಹುಟ್ಟಿದ ದೇಶ ಇಂಗ್ಲೆಂಡ್. ಇವರ ಜೀವಿತದ ಅವಧಿ ಜನನ ಕ್ರಿಸ್ತಶಕ ಸಾವಿರದ ಒಂಬೈನೂರ ಮೂರು, ಮರಣ ಕ್ರಿಸ್ತಶಕ ಸಾವಿರದ ಒಂಬೈನೂರ ಎಂಬತ್ತೇಳು. ವೃತ್ತಿ ಇಂಗ್ಲೆಂಡಿನ ಕೇಂಬ್ರಿಡ್ಜ್ ವಿಶ್ವವಿದ್ಯಾನಿಲಯ ಮತ್ತು ಬರ್ಮಿಂಗ್ಹ್ಯಾಮ್ ವಿಶ್ವವಿದ್ಯಾನಿಲಯಗಳಲ್ಲಿ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಮತಧರ್ಮ ಒಂದು ಪ್ರಬಂಧ ಎಂಬ ಈ ಪುಸ್ತಕದ ಬೆಂದುಡಿಯಲ್ಲಿ ಜಿ ರಾಮಕೃಷ್ಣ ಅವರು ಈ ಲೇಖಕನನ್ನು ಕುರಿತು ಈ ಮಾತುಗಳನ್ನು ಆಡಿದ್ದಾರೆ. ಇಂಗ್ಲೆಂಡಿನ ಕೇಂಬ್ರಿಡ್ಜ್ ವಿಶ್ವವಿದ್ಯಾನಿಲಯದಲ್ಲಿ ಪ್ರಾಚೀನ ಗ್ರೀಸ್ ಅಧ್ಯಯನ ವಿಭಾಗದಲ್ಲಿ ಪ್ರಾಧ್ಯಾಪಕರಾಗಿದ್ದ ಜಾರ್ಜ್ ಥಾಮ್ಸನ್ ಅವರು ಅಸಾಧಾರಣ ಪಾಂಡಿತ್ಯ ಮತ್ತು ವ್ಯಕ್ತಿತ್ವವನ್ನು ಹೊಂದಿದ್ದವರು. ಕಮ್ಯುನಿಸ್ಟ್ ಪಕ್ಷದೊಡನೆ ನಿಕಟ ಸಂಪರ್ಕ ಹೊಂದಿದ್ದುದರಿಂದ ಕೇಂಬ್ರಿಡ್ಜ್ ಅವರನ್ನು ಉಳಿಸಿಕೊಳ್ಳಲಿಲ್ಲ. ಬರ್ಮಿಂಗ್ಹ್ಯಾಮ್ ವಿಶ್ವವಿದ್ಯಾನಿಲಯ ಅವರಿಗೆ ಆಸರೆ ನೀಡಿತು. ಪ್ರಾಚೀನ ಗ್ರೀಸಿನ ಸಮಾಜದ ಅಧ್ಯಯನ, ಈಸ್ಕಲಸ್ ಅಂಡ್ ಅಥೆನ್ಸ್ ಮುಂತಾದ ಹತ್ತಾರು ಅತಿ ಮೌಲಿಕ ಕೃತಿಗಳ ಲೇಖಕ ಥಾಮ್ಸನ್ ಅನೇಕ ವರ್ಷಗಳ ಕಾಲ ಇಂಗ್ಲೆಂಡಿನ ಕಾರ್ಮಿಕರಿಗೆ ಇತಿಹಾಸ, ಸಾಹಿತ್ಯ, ಮಾರ್ಕ್ಸ್ವಾದ ಇತ್ಯಾದಿಗಳನ್ನು ಅಧ್ಯಯನ ಶಿಬಿರಗಳಲ್ಲಿ ಬೋಧಿಸುತ್ತಿದ್ದರು. ಪ್ರಸ್ತುತ ಕಿರುಹೊತ್ತಿಗೆಯು ಮತಧರ್ಮದ ಮೇಲಿನ ಉಪನ್ಯಾಸಗಳನ್ನು ಆಧರಿಸಿದ ಕೃತಿ. ಹಿರಿಯ ಲೇಖಕರಾದ ಪ್ರೊಫೆಸರ್ ಎಚ್ ಕೆ ರಾಮಚಂದ್ರಮೂರ್ತಿಯವರು ಇದನ್ನು ಅನುವಾದಿಸಿ ಉಪಕರಿಸಿದ್ದಾರೆ. ಇದನ್ನು ಪ್ರಕಟಿಸಲು ಮಾಲೆ ಪ್ರಕಾಶನ ಹರ್ಷಿಸುತ್ತದೆ.
ಮತಧರ್ಮದ ಬಗೆಗಿನ ತನ್ನೊಂದು ಕೃತಿಗೆ ಸಿಗ್ಮಂಡ್ ಫ್ರಾಯ್ಡ್ ಭ್ರಮೆಯೊಂದರ ಭವಿಷ್ಯ ಎಂಬ ಹೆಸರು ನೀಡಿದ್ದಾನೆ. ಈಚಿನ ದಶಕಗಳಲ್ಲಿ ಈ ಭ್ರಮಾಲೋಕದ ಪ್ರಭಾವವು ಅನೇಕ ಕ್ಷೇತ್ರಗಳಲ್ಲಿ ವಿಸ್ತರಿಸಿರುವುದು ಆರೋಗ್ಯಕರ ಬೆಳವಣಿಗೆಯಲ್ಲ. ವಾಸ್ತವ ಪ್ರಪಂಚವನ್ನು ತಿಳಿದು ಬದುಕುವುದು ದುಸ್ತರವೆನಿಸಿದಾಗ ಅದನ್ನು ಮರೆಯಲು ಅಲ್ಲಿರುವುದು ನಮ್ಮ ಮನೆ, ಇಲ್ಲಿರುವುದು ಸುಮ್ಮನೆ ಎಂಬ ಅಭಾವ ವೈರಾಗ್ಯ ತಾಳುವುದು ಬಹುಕಾಲದಿಂದ ಬೆಳೆದು ಬಂದಿರುವ ಪದ್ಧತಿ. ಮತಧರ್ಮಗಳನ್ನು ಪುರಸ್ಕರಿಸುವುದಾಗಿ ತೋರ್ಪಡಿಸುವ ಜನ ಎಲ್ಲ ಕಾಲಗಳಲ್ಲಿ ಎಲ್ಲ ಕಡೆಗಳಲ್ಲಿ ಕಂಡುಬಂದಿದ್ದಾರೆ. ಅವರೆಲ್ಲ ಜೀವನ ಮೌಲ್ಯಗಳನ್ನು ನಿಜ ಜೀವನದಲ್ಲಿ ಅಳವಡಿಸಿಕೊಂಡಿದ್ದಾರೆಂದು ಭಾವಿಸುವಂತಿಲ್ಲ. ಶಾಶ್ವತ ಮೌಲ್ಯಗಳ ಹೆಸರಿನಲ್ಲಿ ಮತಧರ್ಮಗಳು ನಡೆಸಿರುವ ಭೀಕರ ಪ್ರಮಾದಗಳು ನೂರಾರು. ಹಾಗೆಂದ ಮಾತ್ರಕ್ಕೆ ಮೌಲ್ಯಗಳು ಗೌಣವೆಂಬ ತೀರ್ಮಾನ ಸಲ್ಲದು. ವ್ಯಾವಹಾರಿಕವಾಗಿ ಶ್ರೇಷ್ಠ ಮೌಲ್ಯಗಳು ವ್ಯಕ್ತಿತ್ವದ ಆಧಾರ ಸ್ತಂಭವಾಗಬೇಕಾದರೆ ದುಡಿಯುವ ಜನರ ಮೇಲಿನ ದೌರ್ಜನ್ಯಗಳನ್ನು ನಿವಾರಿಸುವಂತಹ ಹೋರಾಟದಲ್ಲಿ ತೊಡಗುವ ಕಮ್ಯುನಿಸ್ಟ್ ನೈತಿಕತೆ ಅಗತ್ಯವೆಂಬುದನ್ನು ಜಾರ್ಜ್ ಥಾಮ್ಸನ್ ಪ್ರತಿಪಾದಿಸಿದ್ದಾರೆ. ಇತಿಹಾಸದ ಪುಟಗಳಿಂದ ದೊರೆಯುವ ಅನುಭವಗಳನ್ನು ಅವರು ಮೆಲುಕು ಹಾಕಿದ್ದಾರೆ. ಥಾಮ್ಸನ್ ಅವರ ವಿಶ್ಲೇಷಣೆ ಯುರೋಪ್ ಮತ್ತು ಕ್ರೈಸ್ತ ಮತದ ಹಿನ್ನೆಲೆಯಲ್ಲಿ ನಡೆದಿದೆ. ಭಾರತದ ಮತಧರ್ಮಗಳ ಇತಿಹಾಸಕ್ಕೆ ಥಾಮ್ಸನ್ ಅವರ ವಿಧಾನವನ್ನು ಅನ್ವಯಿಸಿದರೆ ಹೊಸ ಒಳಹುಗಳು ಲಭ್ಯವಾಗುವುದರಲ್ಲಿ ಸಂಶಯವಿಲ್ಲ. ಪ್ರಾಚೀನ ಸಾಹಿತ್ಯ ಋಗ್ವೇದದಲ್ಲಿ ಗಣಸಂಸ್ಕೃತಿಯ ಸಮಾನತೆ ಪ್ರತಿಫಲಿಸಿದೆ. ಕ್ರಮೇಣ ವರ್ಣವ್ಯವಸ್ಥೆಯು ನೆಲೆಯೂರಿ ಅಗಾಧ ಅಸಮಾನತೆಯನ್ನು ಸೃಷ್ಟಿಸಿರುವುದು ಅಷ್ಟೇ ನಿಜ. ಪ್ರಾಚೀನ ಕಾಲದ ಸಾಮೂಹಿಕ ಮತಾಚರಣೆಗಳ ಜಾಗದಲ್ಲಿ ಕಠಿಣವಾದ ಕಟ್ಟುಪಾಡುಗಳು ಅಸ್ತಿತ್ವಕ್ಕೆ ಬಂದಿವೆ. ಸಮಾಜವನ್ನು ಛಿದ್ರಗೊಳಿಸಿವೆ. ಶ್ರೇಷ್ಠ ಕನಿಷ್ಠ ಎಂಬ ಭಾವನೆಯನ್ನು ಬೆಳೆಸಿವೆ. ವ್ಯಾಪಕವಾದ ಯಾಂತ್ರಿಕ ಪೂಜಾ ವಿಧಾನಗಳು ಇಂದು ಎಲ್ಲ ಮತಧರ್ಮಗಳ ಕಕ್ಷೆಯಲ್ಲೂ ಕಂಡುಬರುತ್ತವೆ. ಪರಸ್ಪರ ಸಾಂಗತ್ಯದ ಬದಲು ದ್ವೇಷ ಅಸೂಯೆಗಳನ್ನು ಬೆಳೆಸಲು ಮತಧರ್ಮಗಳು ಪೈಪೋಟಿ ಮಾಡುತ್ತಿರುವುದು ಒಂದು ಸಮಕಾಲೀನ ದುರಂತ.
ಮತಧರ್ಮಗಳ ಆಕಾಂಕ್ಷೆ ಮತ್ತು ವಿಕಾಸವನ್ನು ಚಾರಿತ್ರಿಕವಾಗಿ ಮತ್ತು ವೈಜ್ಞಾನಿಕವಾಗಿ ಅಭ್ಯಾಸ ಮಾಡಿ ಸೈದ್ಧಾಂತಿಕ ಸ್ಪಷ್ಟತೆಯತ್ತ ಮುನ್ನಡೆಯಲು ಜಾರ್ಜ್ ಥಾಮ್ಸನ್ ಅವರ ಈ ಕಿರು ಹೊತ್ತಿಗೆ ಒಂದು ಸಾಧನವಾಗಬಲ್ಲದು. ನಮ್ಮ ದೇಶದಲ್ಲಿ ಮತಧರ್ಮಗಳ ಸಕಾರಾತ್ಮಕ ಹಾಗೂ ನಕಾರಾತ್ಮಕ ಕೊಡುಗೆಗಳ ಚರಿತ್ರೆಯನ್ನು ತಿಳಿದುಕೊಂಡು ಸಾಮರಸ್ಯದ ಬೆಳಕಿನತ್ತ ಹೆಜ್ಜೆ ಹಾಕಲು ಈ ಕಿರು ಹೊತ್ತಿಗೆಯು ಅಲ್ಪ ಪ್ರಮಾಣದಲ್ಲೇ ಆದರೂ ಪ್ರೇರಣೆ ನೀಡಲೆಂದು ಆಶಿಸೋಣ. ಜಾರ್ಜ್ ಥಾಮ್ಸನ್ ಅವರ An Essay on Religion ಎಂಬ ಈ ಗ್ರಂಥವನ್ನು ಮತಧರ್ಮ ಒಂದು ಪ್ರಬಂಧ ಎಂಬ ಹೆಸರಿನಲ್ಲಿ ಕನ್ನಡಕ್ಕೆ ಅನುವಾದ ಮಾಡಿದವರು ಪ್ರೊಫೆಸರ್ ಎಚ್ ಕೆ ರಾಮಚಂದ್ರಮೂರ್ತಿಯವರು. ಅನುವಾದಕರ ಪರಿಚಯ. ಉಡುಪಿಯ ಪೂರ್ಣಪ್ರಜ್ಞಾ ಕಾಲೇಜಿನಲ್ಲಿ, ಅನಂತರ ಬೆಂಗಳೂರಿನ ನ್ಯಾಷನಲ್ ಕಾಲೇಜಿನಲ್ಲಿ ಸುಮಾರು ಮೂವತ್ತೈದು ವರ್ಷಗಳಿಗಿಂತಲೂ ಹೆಚ್ಚು ಕಾಲ ಇಂಗ್ಲಿಷ್ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಅನುವಾದಕರಾಗಿ ಕನ್ನಡಕ್ಕೆ ಶ್ರೇಷ್ಠವಾದ ಕೃತಿಗಳನ್ನು ನೀಡಿದ್ದಾರೆ. ಜೆ ಆರ್ ಲಕ್ಷ್ಮಣರಾವ್ ಅವರ ಜೊತೆಗೂಡಿ ಮಹಾಕವಿ ಮತ್ತು ಮಹಾ ನಾಟಕಕಾರನಾದ ಬ್ರೆಕ್ಟನ ಗೆಲಿಲಿಯೋ ನಾಟಕವನ್ನು ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ. ಜಾರ್ಜ್ ಥಾಮ್ಸನ್ ಅವರ what is poetry ಎಂಬ ಕೃತಿಯನ್ನು ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ. ಮೈಸೂರು ವಿಶ್ವವಿದ್ಯಾನಿಲಯದ ವತಿಯಿಂದ ಸಿದ್ಧಪಡಿಸಿದ ಇಂಗ್ಲಿಷ್ ಕನ್ನಡ ಶಬ್ದಕೋಶದ ಸಹಸಂಪಾದಕರಾಗಿ ಮೂರು ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ದಾರೆ. ಮೈಸೂರು ವಿಶ್ವವಿದ್ಯಾನಿಲಯದ ಪ್ರಸಾರಾಂಗದ ಗೃಹ ಸರಸ್ವತಿ ಗ್ರಂಥಮಾಲೆಯಿಂದ ಪ್ರಕಟಗೊಂಡ ಬ್ರೆಕ್ಟ್ ಬದುಕು ಮತ್ತು ಬರಹ ಎಂಬ ಕೃತಿಯನ್ನು ರಚಿಸಿದ್ದಾರೆ. ಸಮುದಾಯ ತಂಡದಲ್ಲಿ ನಟರಾಗಿ ಅಭಿನಯಿಸಿದ್ದಾರೆ. ಲೇಖಕನ ಮಾತು. ಜಾರ್ಜ್ ಥಾಮ್ಸನ್ ಅವರು ಸಾವಿರದ ಒಂಬೈನೂರ ಐವತ್ತರಲ್ಲಿ ಬರೆದ ನುಡಿಗಳು. ಕಳೆದ ಹಲವು ವರ್ಷಗಳಲ್ಲಿ ನಾನು ಹತ್ತಾರು ಬಾರಿ ನೀಡಿರುವ ಉಪನ್ಯಾಸಗಳನ್ನು ಆಧರಿಸಿದ ಪ್ರಬಂಧ ಇದು. ವಿಷಯವನ್ನು ವ್ಯಾಪಕವಾಗಿ ಮತ್ತು ವ್ಯವಸ್ಥಿತವಾಗಿ ಚರ್ಚಿಸುವ ಪ್ರಬಂಧ ಇದು ಎಂಬ ಭಾವನೆ ಸರಿಯಲ್ಲ. ಪ್ರಬಂಧದ ಉದ್ದೇಶ ಬಹಳ ಸರಳವಾಗಿದೆ. ಅತ್ಯಂತ ಪ್ರಾಚೀನ ಕಾಲದಲ್ಲಿ ಮತಧರ್ಮದ ಉಗಮ ಮತ್ತು ನಂತರ ಅದರ ಚಾರಿತ್ರಿಕ ಬೆಳವಣಿಗೆಯನ್ನು ಕೇಂದ್ರೀಕರಿಸಿ ಮಾರ್ಕ್ಸ್ವಾದವು ಮತಧರ್ಮದ ಬಗ್ಗೆ ನೀಡುವ ವಿಶ್ಲೇಷಣೆಯನ್ನು ಸಂಕ್ಷಿಪ್ತವಾಗಿ ನೀಡಲು ಪ್ರಬಂಧವು ಉದ್ದೇಶಿಸಿದೆ. ಅಂತಹ ಒಂದು ಕಿರು ಹೊತ್ತಿಗೆಯು ಈಗ ಬಹಳ ಅಗತ್ಯವಾಗಿದೆ.
ಈ ಚಿಂತನೆಯು ಸುಲಭವಾಗಿ ಎಲ್ಲರನ್ನೂ ತಲುಪುವಂತಾಗಬೇಕೆಂಬ ಆಶಯ ಸಹ ಇದೆ. ಇದನ್ನು ಪ್ರಕಾಶನಕ್ಕೆ ಸಿದ್ಧಗೊಳಿಸುವಲ್ಲಿ ನೆರವು ನೀಡಿರುವ ಆರ್ ಎಚ್ ಹಿಲ್ಟನ್ ಮತ್ತು ಆರ್ ಎಫ್ ವಿಲೆಟ್ಸ್ ಇಬ್ಬರಿಗೂ ನಾನು ಆಭಾರಿಯಾಗಿದ್ದೇನೆ. George Thomson. ಅನುವಾದಕರಾದ ಎಚ್ ಕೆ ರಾಮಚಂದ್ರಮೂರ್ತಿಯವರ ಎರಡು ಮಾತು. ಐದು ವರ್ಷಗಳ ಹಿಂದೆ ಜಾರ್ಜ್ ಥಾಮ್ಸನ್ ಅವರ ಮಾರ್ಕ್ಸ್ವಾದ ಮತ್ತು ಕಾವ್ಯ ಎಂಬ ಕೃತಿಯ ಎರಡನೆಯ ಮುದ್ರಣ ಹೊರಬಂದಾಗ ಅದರ ಮುನ್ನುಡಿಯಲ್ಲಿ ಡಾಕ್ಟರ್ ಜಿ ರಾಮಕೃಷ್ಣ ಅವರು ಥಾಮ್ಸನ್ ಅವರ ಇನ್ನೊಂದು ಪುಸ್ತಕ An Essay on Religion ಅನ್ನೂ ಸಹ ಅನುವಾದ ಮಾಡುವಂತೆ ನನಗೆ ಸಲಹೆ ನೀಡಿದ್ದರು. ಆಗ ಅದು ಸಾಧ್ಯವಾಗದುದಕ್ಕೆ ಒಂದು ಮುಖ್ಯ ಕಾರಣ ನನ್ನ ಸೋಮಾರಿತನ. ಆ ಪುಸ್ತಕದ ಮೂಲ ಕೃತಿ ನನಗೆ ದೊರೆಯಲಿಲ್ಲ ಎನ್ನುವುದು ಇನ್ನೊಂದು ಕಾರಣ ಅಥವಾ ಸಬೂಬು. ಆದರೆ ಆಗಿನಿಂದಲೂ ಜಿ ರಾಮಕೃಷ್ಣ ಅವರ ಸಲಹೆಯನ್ನು ನಾನು ಕಾರ್ಯಗತ ಮಾಡಲಿಲ್ಲವೆಂಬ ಕರ್ತವ್ಯ ಲೋಪದ ಕೊರತೆ ನನ್ನನ್ನು ಕಾಡುತ್ತಿತ್ತು. ಕೆಲವು ತಿಂಗಳುಗಳ ಹಿಂದೆ ನನ್ನ ಹಿರಿಯ ಮಿತ್ರ ಪ್ರೊಫೆಸರ್ ಜೆ ಆರ್ ಲಕ್ಷ್ಮಣರಾಯರು ನನ್ನ ಪುಸ್ತಕ ಓದಿ ತಮ್ಮಲ್ಲಿದ್ದ ಥಾಮ್ಸನ್ ಅವರ An Essay on Religion ಪ್ರತಿಯನ್ನು ಕಳುಹಿಸಿಕೊಡುವ ಕೃಪೆ ಮಾಡಿದರು. ಜೊತೆಗೆ ನಿಮ್ಮ ಅನುವಾದ ಬೇಗನೆ ನಡೆಯಲಿ ಎಂದು ಹರಸಿದ್ದರು. ಈ ಅನುವಾದವನ್ನು ನನ್ನ ಆತ್ಮೀಯ ಮಿತ್ರರಾದ ಡಾಕ್ಟರ್ ಜಿ ರಾಮಕೃಷ್ಣ ಅವರು ಕೂಲಂಕಷವಾಗಿ ಓದಿ ತಿದ್ದಿ ಲೋಪದೋಷಗಳನ್ನು ಪರಿಷ್ಕರಿಸಿ ನನಗೆ ಗೌರವ ತರುವ ರೀತಿಯಲ್ಲಿ ಇದಕ್ಕೊಂದು ರೂಪ ಕೊಟ್ಟಿದ್ದಾರೆ. ಪ್ರಬಂಧದ ಕೊನೆಯಲ್ಲಿ ಥಾಮ್ಸನ್ ಕವನದ ಹದಿನೈದು ಸ್ಟ್ಯಾಂಜಾಗಳನ್ನು ನನ್ನ ಪ್ರೀತಿಯ ವಿದ್ಯಾರ್ಥಿ ಮಿತ್ರರಾದ ಡಾಕ್ಟರ್ ಎಚ್ ಎಸ್ ರಾಘವೇಂದ್ರ ರಾವ್ ಅವರು ಅನುವಾದ ಮಾಡಿಕೊಟ್ಟಿದ್ದಾರೆ. ಅವರು ಅದನ್ನು ಭಾವಾನುವಾದವೆಂದು ಕರೆದಿದ್ದರೂ ಮೂಲದ ಸಾರವನ್ನು ಲೋಪಗೊಳಿಸದಂತೆ ಅತ್ಯಂತ ಸಮರ್ಪಕವಾಗಿ ಅನುವಾದಿಸಿದ್ದಾರೆ. ಈ ಎಲ್ಲ ಹಿರಿಯ ಕಿರಿಯ ಮಿತ್ರರುಗಳಿಗೆ ನನ್ನ ಹೃತ್ಪೂರ್ವಕ ಕೃತಜ್ಞತೆಗಳು. H K Ramachandramurthy.